ಅಷ್ಟೇ ಆಗಿತ್ತು ಜನಪ್ರಿಯ ಶಾಸಕರು ನನಗೆ ಮೊದಲಿಂದ ಕೂಡ ಇವತ್ತು ನಾನು ಅವರ ಅಭಾರಿ ಆಗಿದ್ದೇನೆ ಅವ್ರಿಗೆ ಇವತ್ತು ನಮ್ಮ ರಾಜ್ಯದ ಪ್ರಭಾರಿಗಳು ರಾಧಾ ಮೋಹನ್ ದಾಸ್ ಅಗರ್ವಾಲ್ ಜಿ ಅವರು ನನ್ನ ಜೊತೆ ಬಂದಿದ್ರು ನಮ್ಮ ಕೂಡ ಇವತ್ತು ತಿಂಡಿಗೆ ಆಹ್ವಾನವನ್ನ ಕೊಟ್ಟಿದ್ರು ಮನೆಗೆ ಸ್ವಗೃಹದಲ್ಲಿ ನಾವಿಬ್ರು ಕೂಡ ಬಂದಿದ್ವಿ ನಮ್ಮ ಮಾಜಿ ಶಾಸಕರು ದಾಸರಹಳ್ಳಿಯ ಜನಪ್ರಿಯ ಶಾಸಕರು ಮುಂದಾಜಣ್ಣವರು ಕೂಡ ಬಂದಿದ್ದಾರೆ ನಮ್ಮ ಇನ್ಚಾರ್ಜ್ ಕಟ್ಟಾ ಸುಬ್ರಹ್ಮಣ್ಯಂಟು ಮತ್ತು ಈ ಕ್ಷೇತ್ರದ ಎಲ್ಲ ಪ್ರಮುಖ ಮುಖಂಡರು ಮಾಜಿ ಜಿಲ್ಲಾ ಪಂಚಾಯತ್ ನ ಸದಸ್ಯರುಗಳು ಮಾಜಿ ಕಾರ್ಪೊರೇಟರ್ಸು ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಇವರೆಲ್ಲರನ್ನೂ ಕೂಡ ಆಹ್ವಾನ ಮಾಡಿದ್ದಾರೆ ನಾವೆಲ್ಲ ಕೂಡ ಸೇರಿ ತಿನ್ನಿ ಮಾಡಿದ್ದೇವೆ ಬಹಳ ಒಳ್ಳೆಯ ಆತಿಥ್ಯವನ್ನ ನಮಗೆ ನೀಡಿದ್ದಾರೆ ಮತ್ತು ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ ನಾನು ನನ್ನ ಚುನಾವಣೆ ಹೇಗ್ ಮಾಡ್ತೇನೆ ಅದೇ ರೀತಿಯ ನಾನು ಚುನಾವಣೆ ಮಾಡ್ತೇನೆ ನಾನು ಬಹಳ ಎಲ್ಲೇ ತೊಡಗಿಸ್ಕೊಂಡು ಹೆಚ್ಚಾಗಿ ನಾನು ಮತ್ತು ನಮ್ಮ ಎಲ್ಲಾ ಮುಖಂಡರುಗಳು ಶಕ್ತಿ ಮೀರಿ ಪ್ರಯತ್ನ ಮಾಡಿ ಅತಿ ಹೆಚ್ಚು ಮತಗಳನ್ನ ಕೊಡಿಸಲಿದ್ದೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ ನಾನು ಕೂಡ ಅವರ ವಿಶ್ವಾಸಕ್ಕೆ ಎಂದೂ ಕೂಡ ಧಕ್ಕೆ ತರುವಂತ ಕೆಲಸ ನಾನು ಮಾಡಬೇಕು ಹಾಗಾಗಿ ಅವರ ಕಾರ್ಯಕರ್ತರು ಅವರ ಮುಖಂಡರು ನಮ್ಮ ಯಲಂಕ ನಮ್ಮ ಪಕ್ಷದ ಎಲ್ಲಾ ಮುಖಂಡರು ನಾನು ಅತ್ಯಂತ ಪ್ರೀತಿಯಿಂದ ವಿಶ್ವಾಸದಿಂದ ನಂಬಿಕೆಯಿಂದ ನಡೆಸ್ಕೊಳ್ಳುವಂತ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೇನೆ ಅಂತ ಅವರು ಕೂಡ ಹೇಳಿದ್ದೇನೆ ಮತ್ತು ನಾಳೆ ಮೂರನೇ ಸೆಟ್ ನಾನು ನಾಮಿನೇಷನ್ ಹಾಕ್ಬೋದು ಮತ್ತು ಮೂರು ಗಂಟೆಗೆ ಬಹಿರಂಗ ಪ್ರಚಾರ ಅವರು ವಿರೋಧ ಪಕ್ಷದ ನಾಯಕರು ಇವರೆಲ್ಲ ಕೂಡ ಬರೋರಿದ್ದಾರೆ ಹಾಗಾಗಿ ಆ ಒಂದು ಆ ಕಾರ್ಯಕ್ರಮಕ್ಕೆ ಕೂಡ ಯಲಂಕಾ ಕ್ಷೇತ್ರದ ಮುಖಂಡರುಗಳನ್ನ ಜೋಡಿಸ್ಲಿಕ್ಕೆ ಅವ್ರಿಗೆ ಆಹ್ವಾನ ಕೊಟ್ಟಿದೆ ನಾವು ಕೂಡ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ ಅವ್ರಿಗೆ ಕೂಡ ಮನವಿ ಮಾಡಿದೆ ಸಮಯ ಒಂದೇ ದಿವಸ ಇರೋದ್ರಿಂದ ಅವರು ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಜನ ನಾವು ನಮ್ಮ ವಾಹನಗಳಿಗೆ ಕೊಡ್ತೀವಿ ಅಂತ ಹೇಳಿದೆ ಇಷ್ಟು ವಿಷಯ ಆಗಿದೆ ವಿಶ್ವನಾಥ ಈ ಚುನಾವಣೆಯಲ್ಲಿ ಮಾನ್ಯ ಮೋದಿಯವರನ್ನ ಗೆಲ್ಲಿಸಲಿಕ್ಕೆ ಮತ್ತೆ ಮೂರನೇ ಅವಧಿಗೆ ನಮ್ಮ ಪ್ರಧಾನಮಂತ್ರಿಗಳನ್ನ ಪ್ರಧಾನಮಂತ್ರಿ ನೋಡ್ಲಿಕ್ಕೆ ಅವರು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ ಅದರಲ್ಲಿ ಯಾವುದೇ ಸಂಖ್ಯೆ ಇಲ್ಲ ನನಗೆ ಇವತ್ತು ಒಂದು ದೊಡ್ಡ ಫಲ ಬಂದಿದೆ ನಮಗೆ ಎಂಟು ಕ್ಷೇತ್ರಗಳಲ್ಲಿ ಎಂಟನೇ ಕ್ಷೇತ್ರ ಇವತ್ತು ನಾವಿಲ್ಲಿ ಬಂದು ಪ್ರಮುಖ ಮುಖಂಡರ ಜೊತೆ ಮಾತನಾಡಿದ ಮೇಲೆ ಎಂಟು ಕ್ಷೇತ್ರಗಳ ಎಲ್ಲ ಕ್ಷೇತ್ರಗಳನ್ನ ಮುಖಂಡಗಳನ್ನ ಭೇಟಿಯಾಗ ಮತ್ತಷ್ಟು ವಿಶ್ವಾಸ ಹೆಚ್ಚಾಗಿದೆ ಏನು ನಾಮಿನೇಷನ್ ಮಾಡ್ತಾ ಇದ್ದೇನೆ ಮಾನ್ಯ ವಿಶ್ವನಾಥ್ ನೂರಕ್ಕೆ ನೂರು ನಮ್ಮ ಜೊತೆಲಿ ಬರ್ತಾರೆ ಅವರು ಕೂಡ ನಾಮಪತ್ರ ವೇಳೆಯಲ್ಲಿ ಅವರು ಕೂಡ ಭಾಗಿಯಾಗ್ತಾರೆ ಇನ್ನು ಅವ್ರ ಜೊತೆಲಿ ಇನ್ನ ಮೂರು ಜನ ಮುಖಂಡರುಗಳು ಸಹ ನಿಮ್ಮ ಮುಂದೆ ನೋಡಿಮ್ಯಾಂಡ್ಸ್ ಯಾವುದು ಡಿಮ್ಯಾಂಡ್ಸ್ ಇಲ್ಲ ರಾಜಕಾರಣ ಅನ್ನುವಂಥದ್ದು ಕೊಡು ಅಂತ ವ್ಯವಹಾರ ಇದು ಪರಸ್ಪರ ವಿಶ್ವಾಸ ಪರಸ್ಪರ ನಂಬಿಕೆ ಈ ಪಕ್ಷದ ಸಿದ್ಧಾಂತವನ್ನ ಎದ್ದಿ ಹಿಡಿಯುವಂತ ಕೆಲಸ ಇದನ್ನ ಅವರು ಪ್ರಾಮಾಣಿಕವಾಗಿ ಅನೇಕ ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ ನಾನು ಅವ್ರ ಜೊತೆ ಸೇರ್ಕೊಂಡು ಈ ಪಕ್ಷವನ್ನು ಕಟ್ಟುವಂತ ಕೆಲಸ ಈ ಭಾಗದಲ್ಲಿ ನಾವು ಮಾಡ್ತೇವೆ सर इकडे सर इकडे सर